ಎಲ್ಲಿ ಕುಂತಿದಿ?
ಇದ್ರಾಗ ದೀಪಾವಳಿದು ಉಂಡಿ, ಚಕ್ಲಿ, ಚೂಡ, ಕರ್ದಂಟ ಎಲ್ಲ ಮಾಡೀನಿ. ಎಲ್ಲ ಹಬ್ಬಗಳು ಹೋದು, ಮಾನ್ಯಾಮ್ ಹೋಯ್ತ್, ಗಣಪತ್ ಹೋಯ್ತ್, ದೀಪಾವಳಿನೂ ಹೋಯ್ತ್ ಖರೆ. ಈ ನಮ್ಮ ಮಳಿರಾಯ್ ಹೋಗಲಾಗ್ಯಾನ ಹಿನ. ಯಾಕ ಮಳಿರಾಯ ಶಟ್ಕೊಂಡಿದ್ಯಾ ನಮ್ಮ ಮ್ಯಾಲ ಫರಾಳ್ ಕೊಟ್ಟಿಲ್ಲ ಅಂತ ಹೇಳಿ? ಒಟ್ಟ ಹೋಗಲಾಗ್ಯಾನ ಅಂತ ಹೇಳಿ ಉಂಡಿ ಚೂಡಾರ ತಿಂದ್ ಹೋತಾನಂತ ಹೇಳಿ ತಗೊಂಡ್ ಹೊಂಟಿದ. ಇವರ ತಿಂದ್ ಹೋತೇನ್ ನೋಡೇಪ. ಎಲ್ಲ ಹೆಣ್ಮಕ್ಳು ಮನಿಗೆ ತವ್ರ ಮನಿಗೆ ಬಂದ್ ಬಂದು ಹಬ್ಬ ಮುಗಿಸ್ಕೊಂಡು ಗಂಡ ಮನಿಗೆ ಹೋದ್ರು. ಖರೆ ನೀ ಏನ್ ಹೋಗಲಾಗಿದ್ದಲೇಪ? ತಿಂಗಳ ವರ್ಷ ಏನ ತಿಳಿಯಲಾಗ್ಯದ ಏನ್ ಹ್ಯಾಂಗ ನಿನಗ?
ಅಮೇಜಿಂಗ್!
ಬಾರ ಮೈನಾ ನಿಂದೆ ಹಬ್ಬ ಕೇಳುದ್ ನಡ್ದದ. ಯೋ ಯಪ್ಪ.